ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ರಾಜರಿಗೆ ಶತ್ರು ಜಯೋಪಾಯವನ್ನು ಕುರಿತು ಕ್ಷೇಮದರ್ಶಿ ಮತ್ತು ಕಾಲಕವೃಕ್ಷೀಯರಿಗೆ ನಡೆದ ಸಂವಾದವನ್ನು ಭೀಷ್ಮನು ಧರ್ಮರಾಜನಿಗೆ ತಿಳಿಸಿದುದು ಎಂಬ 105ನೆಯ ಅಧ್ಯಾಯಕ್ಕೆ ಸ್ವಾಗತ. ಮುಂದುವರಿದ ಈ ಸಂವಾದದಲ್ಲಿ ಕ್ಷೇಮದರ್ಶಿಯನ್ನು ಕುರಿತು ಕಾಲಕವೃಕ್ಷಿಯನು ಹೇಳುತ್ತಾನೆ, ಹಾಗಿಲ್ಲದೆ ನಿನಗೆ ಪೌರುಷದಲ್ಲಿಯೇ ನಂಬಿಕೆಯಿದ್ದರೆ ಆಗ ನಿನ್ನ ರಾಜ್ಯವನ್ನು ತಿರುಗಿ ಪಡೆಯುವುದಕ್ಕೂ ತಕ್ಕ ನೀತಿಯನ್ನು ನಿನಗೆ ತಿಳಿಸುವೆನು. ಅದರಂತೆ ನಡೆಸುವುದಕ್ಕೆ ನೀನು ಶಕ್ತನಾಗಿದ್ದು ಅದಕ್ಕೆ ಬೇಕಾದ ಕಾರ್ಯಗಳನ್ನು ನಡೆಸಿದರೆ ನೀನು ನಿನ್ನ ಸಂಪತ್ತನ್ನು ತಿರುಗಿ ಸಂಪಾದಿಸಬಹುದು. ನನ್ನ ಮಾತನ್ನು ಸಾವಧಾನದಿಂದ ಕೇಳು. ನಾನು ಹೇಳಿದಂತೆ ನಡೆಯುವುದರಿಂದ ಅನೇಕ ಪ್ರಯೋಜನಗಳುಂಟು. ಆಗ ರಾಜ್ಯವನ್ನು, ರಾಜ್ಯ ಮಂತ್ರವನ್ನು, ಮಹತ್ತಾದ ಸಂಪತ್ತನ್ನು ನೀನು ತಿರುಗಿ ಪಡೆಯುವೆ ಎಂದನು. ಆಗ ರಾಜನು, ಮುನೀಂದ್ರ, ನೀನು ಹೇಳಿದಂತೆಯೇ ಆಗಲಿ. ಆ ನೀತಿಯನ್ನು ಉಪದೇಶಿಸು. ನನಗೆ ಈಗ ಪುರುಷ ಪ್ರಯತ್ನದಲ್ಲಿ ಆಸೆಯುಂಟು, ಅದು ನಿನ್ನಿಂದ ನನಗೆ ಫಲಕಾರಿಯಾಗಲಿ ಎಂದನು. ಅದಕ್ಕೆ ಆ ಋಷಿಯು, ರಾಜೇಂದ್ರ, ಹಾಗಿದ್ದರೆ ನೀನು ನಿನ್ನ ಹೆಮ್ಮೆಯನ್ನು, ಕೋಪವನ್ನು, ಡಂಭವನ್ನು, ಹರ್ಷ ಭಯಗಳನ್ನು ಬಿಟ್ಟು ನಿನ್ನ ಶತ್ರುಗಳಿಗೆ ಕೈಮುಗಿದು ನಮಸ್ಕರಿಸಿ ಅವರನ್ನು ಸೇವಿಸು. ಉತ್ತಮವಾದ ಮತ್ತು ಶುದ್ಧವಾದ ಮಾರ್ಗದಿಂದ ಮಿಥಿಲಾಧಿಪತಿಯಾದ ಆ ಜನಕನನ್ನೇ ಸೇವಿಸು. ಸತ್ಯ ಪರಾಕ್ರಮವುಳ್ಳ ಆತನು ನಿನಗೆ ಧನವನ್ನು ಕೊಡುವನು. ಆಗ ನೀನು ವಿದೇಹ ರಾಜನಿಗೆ ಬಲಭುಜದಂತಾಗಿ ಎಲ್ಲರ ವಿಶ್ವಾಸಕ್ಕೆ ಪಾತ್ರನಾಗುವೆ. ಆಗ ನಿನಗೆ ಉತ್ಸಾಹವಂತರು, ದುರ್ವ್ಯಸನವಿಲ್ಲದವರು, ಶುದ್ಧಾತ್ಮರು ಆದ ಸಹಾಯಕರನೇಕರು ಒದಗುವರು. ಒಬ್ಬನು ಮನಸ್ಸನ್ನು ಇಂದ್ರಿಯಗಳನ್ನು ನಿಗ್ರಹಿಸಿ ಶಾಸ್ತ್ರವಿಹಿತಗಳಾದ ಕರ್ಮಗಳಲ್ಲಿ ವರ್ತಿಸುತ್ತಿದ್ದರೆ ತನ್ನನ್ನು ಉದ್ಧರಿಸಿಕೊಳ್ಳುವುದಲ್ಲದೆ ಎಲ್ಲರೂ ತನಗೆ ಪ್ರಸನ್ನರಾಗುವಂತೆ ಮಾಡುವನು. ಶ್ರೀಮಂತನಾದ ಆ ಜನಕನಿಂದ ನೀನು ಸತ್ಕರಿಸಲ್ಪಟ್ಟರೆ ಎಲ್ಲರ ವಿಶ್ವಾಸಕ್ಕೆ ಪಾತ್ರನಾಗುವೆ. ಅನೇಕ ಸುಹೃತ್ತುಗಳ ಸಹಾಯ ಬಲದೊಡನೆ ಉತ್ತಮ ಮಂತ್ರಿಗಳಲ್ಲಿ ಆಲೋಚಿಸಿ ಆಪ್ತರ ಮೂಲಕವಾಗಿ ಶತ್ರುಗಳಲ್ಲಿ ಭೇದವನ್ನು ಹುಟ್ಟಿಸಿ ಬಿಲ್ವದಿಂದಲೇ ಬಿಲ್ವವನ್ನು ಕೆಡಗುವಂತೆ ಶತ್ರುಗಳ ಮೂಲಕವಾಗಿಯೇ ಶತ್ರುಗಳನ್ನು ನಿಗ್ರಹಿಸಬಹುದು. ನಿನ್ನ ಶತ್ರುವಿಗೆ ಶತ್ರುವಾದವನೊಡನೆ ಸಂಧಿ ಮಾಡಿಕೊಂಡು ಅವರ ಮೂಲಕವಾಗಿಯೂ ನೀನು ಶತ್ರುಗಳನ್ನು ಅಡಗಿಸಬಹುದು. ಮತ್ತು ನಿನ್ನ ಶತ್ರುವಿಗೆ ದುರ್ಲಭವಾದ ಉತ್ತಮ ವಸ್ತುಗಳಲ್ಲಿಯೂ ಸುಂದರ ಸ್ತ್ರೀಯರಲ್ಲಿಯೂ ಬೆಲೆಯುಳ್ಳ ಶಯನ ಆಸನ ವಸ್ತ್ರ ವಾಹನಾದಿಗಳಲ್ಲಿಯೂ ಉತ್ತಮವಾದ ಗ್ರಹಗಳಲ್ಲಿಯೂ ನಾನಾ ಜಾತಿಯ ಮೃಗ ಪಕ್ಷಿಗಳಲ್ಲಿಯೂ ರಸಗಂಧಾದಿಗಳಾದ ಇಂದ್ರಿಯ ವಿಷಯಗಳಲ್ಲಿಯೂ ಫಲ ಜಾತಿಗಳಲ್ಲಿಯೂ ಆಸೆಯನ್ನು ಹುಟ್ಟಿಸಿ ಅವುಗಳ ವ್ಯಸನದಿಂದ ಅವರು ತಮಗೆ ತಾವೇ ಕ್ಷೀಣಿಸುವಂತೆ ಮಾಡು.
ಈ ವಿಧವಾಗಿ ಶತ್ರುಗಳನ್ನು ಕೆಡಿಸಬೇಕಾದರೂ ಅವರನ್ನು ಉಪೇಕ್ಷಿಸಬೇಕಾದರೂ ತನ್ನ ಯಾವ ಪ್ರಯತ್ನವು ಶತ್ರುವಿಗೆ ತಿಳಿಯದಂತೆಯೇ ಸಮಯೋಚಿತವಾದ ಒಳ್ಳೆಯ ನೀತಿಯನ್ನು ಪ್ರಯೋಗಿಸಬೇಕು. ಶತ್ರು ಪಟ್ಟಣದಲ್ಲಿಯೂ ಅವರ ದೇಶದಲ್ಲಿಯೂ ನೀನು ಮಿತ್ರನಂತೆ ಒಳಹೊಕ್ಕು ಅಲ್ಲಿ ನಾಯಿ, ಜಿಂಕೆ, ಕಾಗೆ ಇವುಗಳ ಸ್ವಭಾವವನ್ನು ಅನುಸರಿಸುತ್ತಾ ಶತ್ರುಗಳಲ್ಲಿ ಮೇಲೆ ಮೇಲೆ ಮಿತ್ರ ಧರ್ಮವನ್ನೇ ನಟಿಸುತ್ತಿರಬೇಕು. ಎಂದರೆ ನಾಯಿಯಂತೆ ಜಾಗರೂಕನಾಗಿಯೂ, ಜಿಂಕೆಯಂತೆ ಭೀತನಾಗಿಯೂ, ಕಾಗೆಯಂತೆ ಪರಂಗಿತಜ್ಞನಾಗಿಯೂ ಅವರಲ್ಲಿ ವರ್ತಿಸಬೇಕು ಮತ್ತು ಅವರನ್ನು ಮಹತ್ತಾಗಿಯೂ ಅಸಾಧ್ಯವಾಗಿಯೂ ಇರುವ ಪ್ರಯತ್ನಗಳಲ್ಲಿ ತಗುಲಿಸಬೇಕು. ಅವರಿಗೆ ಬಲಾಢ್ಯರೊಡನೆ ವಿರೋಧವನ್ನು ಹೆಚ್ಚಿಸು ಮತ್ತು ನಿನ್ನ ಶತ್ರುಗಳಿಗೆ ಪ್ರಿಯವಾದ ವಿಹಾರ ಉದ್ಯಾನಗಳು, ಶಯನಾಸನಗಳು ಮೊದಲಾದ ಭೋಗಗಳನ್ನು ತೋರಿಸಿ ಆ ಮೂಲಕವಾಗಿ ಅವರ ಬೊಕ್ಕಸಗಳನ್ನು ಬರಿದಾಗಿಸು. ನಿನ್ನ ಶತ್ರುಗಳ ಮುಂದೆ ಯಜ್ಞ ದಾನಾದಿಗಳನ್ನು ಪ್ರಶಂಸಿಸಿ ಅವುಗಳ ಮೂಲಕವಾಗಿ ಅವರ ದ್ರವ್ಯವನ್ನು ವೆಚ್ಚ ಮಾಡಿಸಿ ಅದರಿಂದ ಬ್ರಾಹ್ಮಣರನ್ನು ತೃಪ್ತಿಗೊಳಿಸು. ನಿನ್ನಿಂದ ಉಪಕೃತರಾದ ಆ ಬ್ರಾಹ್ಮಣರು ನಿನಗೆ ಕ್ಷೇಮವನ್ನು ಕೋರಿ ನಿನ್ನ ಶತ್ರುಗಳನ್ನು ತೋಳಗಳಂತೆ ನಿಗ್ರಹಿಸುವರು. ಪುಣ್ಯಶೀಲನು ಯಾವಾಗಲೂ ಉತ್ತಮ ಗತಿಯನ್ನು ಹೊಂದುವನು. ಆದುದರಿಂದ ನೀನು ಪುಣ್ಯ ಕಾರ್ಯಗಳಿಂದ ದೇವಲೋಕದಲ್ಲಿ ಪವಿತ್ರವಾದ ಶಾಶ್ವತ ಪದವಿಯನ್ನು ಹೊಂದುವೆ. ಒಬ್ಬನು ಧರ್ಮದಲ್ಲಿಯೋ ಅಧರ್ಮದಲ್ಲಿಯೋ ಪ್ರೇರಿತನಾಗಿ ಅದರಿಂದ ಭಂಡಾರವೆಲ್ಲ ಕ್ಷೀಣಿಸಿದಾಗ ಶತ್ರುಗಳಿಗೆ ಸುಲಭವಾಗಿ ವಶನಾಗುವನು. ಭಂಡಾರವೆಂಬುದು ಪರದಲ್ಲಿ ಸುಖ, ಸ್ವರ್ಗ ಸುಖವು, ಭೂಮಿಯಲ್ಲಿ ಜಯಕ್ಕೂ ಮೂಲಾಧಾರವು. ಭಂಡಾರದಿಂದಲೇ ನಿನ್ನ ಶತ್ರುಗಳು ಈಗಿನ ಸುಖಕ್ಕೆ ಪಾತ್ರರಾಗಿರುವರು. ಆದುದರಿಂದ ಅದನ್ನು ನೀನು ಮೊದಲು ಬರಿದಾಗಿಸಬೇಕು. ನಿನ್ನ ಶತ್ರುಗಳ ಮುಂದೆ ಪೌರುಷವನ್ನು ಪ್ರಶಂಸಿಸದೆ ದೈವವೇ ಪ್ರಬಲವೆಂದು ವರ್ಣಿಸು. ಏಕೆಂದರೆ ದೈವವನ್ನೇ ನಂಬಿ ಪೌರುಷದಲ್ಲಿ ಪ್ರವರ್ತಿಸದವನು ಶೀಘ್ರದಲ್ಲಿ ನಾಶ ಹೊಂದುವನು. ನಿನ್ನ ಶತ್ರುವಿನಿಂದ ವಿಶ್ವಜಿತ್ ಎಂಬ ಯಾಗವನ್ನು ಮಾಡಿಸಿ ಆ ಮೂಲಕ ಅವರು ಸರ್ವಸ್ವವನ್ನು ಕಳೆದುಕೊಳ್ಳುವಂತೆ ಮಾಡು. ಆ ಸ್ಥಿತಿಗೆ ಬಂದಾಗ ನಿನ್ನ ಶತ್ರುವು ಸಜ್ಜನರನ್ನು ಪೀಡಿಸತೊಡಗಿ ವಿಫಲ ಪ್ರಯತ್ನನಾಗಿ ಕ್ಷೀಣಿಸುವನು. ತ್ಯಾಗ ಧರ್ಮವನ್ನು ಬಲ್ಲ ಪುಣ್ಯಾತ್ಮನೊಬ್ಬನನ್ನು ನಿನ್ನ ಶತ್ರುವಿನ ಮುಂದೆ ಪ್ರಶಂಸಿಸುತ್ತಿರು. ಆಗ ನಿನ್ನ ಶತ್ರುವು ತ್ಯಾಗದಲ್ಲಿ ನಿರತನಾಗಿ ತನ್ನ ಸಂಪತ್ತನ್ನು ಕಳೆದುಕೊಳ್ಳುವನು. ಇಲ್ಲವೇ ವಿರಕ್ತನಾಗಿ ಅರಣ್ಯಕ್ಕಾದರೂ ಹೋಗುವನು. ಆಮೇಲೆ ನೀನು ಶತ್ರು ನಾಶಕ್ಕಾಗಿ ಅನೇಕ ಮೂಲಿಕೆಗಳಿಂದ ಸಿದ್ಧ ಮಾಡಲ್ಪಟ್ಟ ಔಷಧಿಗಳನ್ನು, ಕೃತ್ರಿಮಗಳಾದ ಲವಣಾದಿಗಳನ್ನು ಪ್ರಯೋಗಿಸಿ ಶತ್ರು ಪಕ್ಷದ ಗಜ ಅಶ್ವ ಪದಾತಿಗಳನ್ನೆಲ್ಲ ನಾಶಗೊಳಿಸು. ಆದರೆ ರಾಜಕುಮಾರ, ಇದೇ ವಿಧವಾದ ಮತ್ತು ಇನ್ನೂ ನಾನಾ ಬಗೆಯ ಕಪಟೋಪಾಯಗಳನ್ನು ಚೆನ್ನಾಗಿ ಆಲೋಚಿಸಿ ಪ್ರಯೋಗಿಸುವುದು ಧೀರನಾದವನಿಗೆ ಸಾಧ್ಯವೇ ಹೊರತು ಹೇಡಿಗೆ ಅಂತಹ ಕಾರ್ಯಗಳು ಸಾಧ್ಯವಲ್ಲ ಎಂದನು. ಇದು 105ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.